ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕರಣಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 13ನೇ ಅಧ್ಯಾಯ 22ನೇ ಶ್ಲೋಕ. ಪುರುಷಃ ಪ್ರಕೃತಿಸ್ಥೋ ಹಿ ಭುಂಕ್ತೆ ಪ್ರಕೃತಿಜಾನ್ ಗುಣಾನ್ ಕಾರಣಂ ಗುಣಸಂಗೋಸ್ಯ ಸಸದ್ಯೋನಿ ಜನ್ಮಸು. ಪುರುಷಃ ಜೀವ, ಪ್ರಕೃತಿಸ್ಥಃ ಈ ಪ್ರಕೃತಿಜನ್ಯವಾಗಿರತಕ್ಕಂತಹ ಪ್ರಾಕೃತವಾದ ಶರೀರದಲ್ಲಿ ಇದ್ದುಕೊಂಡು ಪ್ರಕೃತಿಜಾನ್ ಗುಣಾನ್, ಪ್ರಕೃತಿಯಿಂದ ಉಂಟಾಗತಕ್ಕಂತಹ ಗುಣಗಳು, ಪ್ರಕೃತಿಯ ವಿಕಾರಗಳಾಗಿರ್ತಕ್ಕಂತಹ ಸುಖಾದಿಗಳನ್ನು ಭುಂಕ್ತೆ ಅನುಭವಿಸ್ತಾನೆ. ಹಿ ಇದು ಅನುಭವ ಸಿದ್ಧವಷ್ಟೇ, ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ ಇದು. ಕಾರಣಂ ಗುಣಸಂಗೋಸ್ಯ ಸಸದ್ಯೋನಿ ಜನ್ಮಸು. ಅಸ್ಯ ಈ ಜೀವನಿಗೆ ಸದಸದ್ಯೋನಿ ಜನ್ಮಸು ಕಾರಣಂ. ಸದ್ಯೋನಿ ಜನ್ಮ, ಅಸದ್ಯೋನಿ ಜನ್ಮ. ಸದ್ಯೋನಿ ಅಂದರೆ ಉತ್ತಮ ಯೋನಿಯಲ್ಲಿ ಹುಟ್ಟುವಂಥದ್ದು, ಉತ್ತಮ ಯೋನಿ ಜನ್ಮಸು. ಅಸದ್ಯೋನಿ ಜನ್ಮ, ಉತ್ತಮ ಯೋನಿ ಜನ್ಮ ಅಥವಾ ಉತ್ತಮ ಯೋನಿ ಅಥವಾ ಹೀನ ಯೋನಿ, ಇಂತಹ ಜನ್ಮಗಳುಂಟಾಗಲಿಕ್ಕೆ ಕಾರಣ ಯಾವುದು ಅಂದರೆ ಗುಣಸಂಗ ಕಾರಣಂ, ಗುಣಸಂಗಗಳು ಕಾರಣ. ಈ ಜೀವ ಪ್ರಕೃತಿಯಿಂದ ಉಂಟಾಗ್ತಕ್ಕಂತಹ ಸುಖ ದುಃಖವನ್ನು ಅನುಭವಿಸ್ತಾನೆ. ಇವನಿಗೆ ಈ ಪ್ರಾಕೃತಿಕವಾಗಿರತಕ್ಕಂತಹ ಈ ದೇಹ ಬರುವಂಥದ್ದು, ಈ ಜನ್ಮ ಬರುವಂಥದ್ದು, ಅದು ಉತ್ತಮ ಜನ್ಮ ಇರ್ಬೋದು, ಹೀನ ಜನ್ಮ ಇರ್ಬೋದು. ಇದಕ್ಕೆ ಕಾರಣ ಯಾವುದು ಅಂದರೆ ಪ್ರಕೃತಿಯ ಗುಣಸಂಗಃ, ಪ್ರಕೃತಿಯ ಗುಣಗಳು, ಪ್ರಕೃತಿಯ ಗುಣಸಂಗಗಳೇ ಇವನ ನಾನಾ ಜನ್ಮಗಳಿಗೆ ಕಾರಣ. ಈ ಪ್ರಕೃತಿ ಸತ್ವರಜಸ್ತಮೋ ಗುಣಗಳಿಂದ ಜೀವರ ಮೇಲೆ ಅನೇಕ ರೀತಿಯಾಗಿರತಕ್ಕಂತಹ ಪರಿಣಾಮವನ್ನು ಬೀರ್ತಾ ಇದೆ. ಸತ್ವಗುಣ, ರಜೋಗುಣ, ತಮೋಗುಣ. ತಮೋಗುಣದ ಪ್ರಾಬಲ್ಯ ಇದ್ದರೆ ಅಲ್ಲಿ ಜೀವನಿಗೆ ಆಲಸ್ಯ, ಪ್ರಮಾದ, ವ್ಯಾಮೋಹ ಮೊದಲಾದ ದುರ್ಗುಣಗಳು ಅಲ್ಲಿ ಬರಲಿಕ್ಕೆ ಅವಕಾಶ ಇದೆ, ದುರ್ಗುಣಗಳು ಮೂಡಲಿಕ್ಕೆ ಅವಕಾಶ ಇದೆ. ಈ ತಮೋಗುಣದ ಪ್ರಾಬಲ್ಯದಿಂದಾಗಿ ಈ ತಮೋಗುಣದ ಪ್ರಾಬಲ್ಯ ಆಲಸ್ಯ, ಪ್ರಮಾದ, ವ್ಯಾಮೋಹ ಮೊದಲಾದ ದುರ್ಗುಣಗಳಿಗೆ ದಾರಿ ಮಾಡಿಕೊಟ್ರೆ, ಈ ರಜೋಗುಣ ನಮ್ಮಲ್ಲಿ ನಾನಾ ಬಯಕೆಗಳು, ಆ ಬಯಕೆಗಳಿಂದಾಗಿ ನಾನಾ ಬವಣೆಗಳು, ಅವುಗಳಿಂದಾಗಿ ಕೋಪತಾಪಗಳು, ಇದರಿಂದ ಜೀವನವೇ ಉದ್ರಿಕ್ತವಾಗಿ ಹೋಗುತ್ತೆ. ಇಂತಹ ಜೀವನ ಇದು ರಜೋಗುಣದ ಕೊಡುಗೆ. ಇನ್ನು ಜ್ಞಾನ, ವಿವೇಕ, ಶೀಲ ಇವುಗಳ ಸೆಲೆಯೇ ಸತ್ವಗುಣ. ಈ ಸತ್ವಗುಣ ನಮ್ಮ ಬಾಳಿನ ಬೆಳಕಾಗಿ ನಮ್ಮನ್ನು ನೈಜ ಪೂರ್ಣತೆಯ ಕಡೆಗೆ ಕೊಂಡೊಯ್ಯತಕ್ಕಂತಹ ಒಂದು ಕೈದೀವಿಯಾಗಿದೆ. ಈ ರಜಸ್ಸು ತಮಸ್ಸುಗಳನ್ನು ಯಾರು ಮೆಟ್ಟಿ ನಿಲ್ತಾನೋ ಅವನು ಸತ್ವಗುಣದ ಎತ್ತರವನ್ನು ಮುಟ್ಟಲಿಕ್ಕೆ ಸಾಧ್ಯ. ತಮೋಗುಣ ಇದ್ದರೆ ಏನಾಗುತ್ತಂದರೆ ಕರ್ತವ್ಯದಲ್ಲಿ ಅನಾಸಕ್ತಿ ಉಂಟಾಗತ್ತೆ. ರಜೋಗುಣದಿಂದ ಕ್ಷುದ್ರವಾಗಿರತಕ್ಕಂತಹ ಆಶೆಗಳು, ವ್ಯಾಮೋಹಗಳು, ಇವುಗಳಿಂದಾಗಿ ಅವ ಮಾಡಬಾರದ ಕಾರ್ಯಗಳನ್ನು ಮಾಡ್ತಾನೆ. ಸತ್ವಗುಣ ಇದ್ದರೆ ಅದರ ಬಲದಿಂದ ನಿಷ್ಕಾಮನೆಯಿಂದ ತನ್ನ ತನ್ನ ಕರ್ತವ್ಯವನ್ನು ಆಚರಿಸ್ತಾನೆ. ಹೀಗೆ ಸತ್ವರಜಸ್ತಮೋ ಗುಣಗಳು ನಮ್ಮ ಜೀವನದಲ್ಲಿ ಈ ರೀತಿಯಾದ ಒಂದು ಪರಿಣಾಮವನ್ನು ಬೀರ್ತವೆ. ಈ ಗುಣಗಳೇನೋ ಜಡವಾಗಿರತಕ್ಕಂತಹ ಪ್ರಕೃತಿಯ ತತ್ವಗಳು, ಈ ಜಡತತ್ವದ ಪರಿಣಾಮಗಳನ್ನು ನಾವು ಸರಿಯಾಗಿ ಅರಿತುಕೊಂಡು ಅಂತಹ ಪ್ರಕೃತಿಯಿಂದಲೇ ನಾವು ಒಳ್ಳೆಯದನ್ನು ಸಾಧಿಸಿ ಪರಮಾತ್ಮನನ್ನು ಮುಟ್ಟಲಿಕ್ಕೆ ನಾವು ಸೇತುವೆಯನ್ನಾಗಿ ಪ್ರಕೃತಿಯನ್ನು ಬಳಸ್ಕೊಳ್ಬೇಕು. ಪ್ರಕೃತಿ ನಮ್ಮನ್ನು ಸಂಸಾರಕ್ಕೂ ತಳ್ಳತ್ತೆ. ಅದೇ ಪ್ರಕೃತಿಯ ಗುಣಗಳಲ್ಲಿ ನಾವು ಸತ್ವಗುಣದಿಂದ ಉಳಿದೆರಡು ಗುಣಗಳನ್ನು ಮೆಟ್ಟಿ ನಿಂತರೆ ಆಗ ಪರಮಾತ್ಮನನ್ನು ನಾವು ಮುಟ್ಟಲಿಕ್ಕೆ ಸಾಧ್ಯ ಇದೆ. ಇದನ್ನು ಯೋಗ್ಯ ರೀತಿಯಲ್ಲಿ ನಾವು ಉಪಯೋಗಿಸಿಕೊಂಡ್ರೆ ಈ ಪ್ರಕೃತಿ ಬಂಧ, ಸಂಸಾರದ ವಿಮೋಚನೆ ಬಹಳ ಸುಗಮವಾಗಿ ಆಗುತ್ತೆ. ಇವತ್ತೇನಾಗಿದೆ ಅಂದರೆ ಎಲ್ಲ ಕಡೆ ರಜೋಗುಣ ತಮೋಗುಣಗಳ ಅತಿರೇಕವನ್ನೇ ನಾವು ನೋಡ್ತಾ ಇದ್ದೀವಿ. ಇಂದು ಎರಡು ರೀತಿ ಜನ ಇದ್ದಾರೆ. ಒಂದು ರಾವಣನ ವರ್ಗ, ಮತ್ತೊಂದು ಕುಂಭಕರ್ಣನ ವರ್ಗ ಅಂತ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ ಇದನ್ನು. ಲೋಕದಲ್ಲಿ ಎರಡು ರೀತಿ ಜನ ಇದ್ದಾರೆ ಅಂತ. ಒಂದು ರಾವಣನ ಪಕ್ಷದವರು, ಒಂದು ಕುಂಭಕರ್ಣನ ಪಕ್ಷದವರು ಅಂತ. ಇದನ್ನು ಆಗಾಗ ಅವರು ತಮ್ಮ ಉಪನ್ಯಾಸದಲ್ಲಿ ಹೇಳ್ತಾ ಇರ್ತಿದ್ರು. ರಾವಣನ ವರ್ಗದವರು ಏನಂದರೆ ಅಧಿಕಾರ ಸಿಗಬೇಕು, ಸಂಪತ್ತು ದೊರೆಯಬೇಕು, ಅಧಿಕಾರ ಸಂಪತ್ತು ಇದಕ್ಕೋಸ್ಕರ ಹಾತೊರೆತಕ್ಕಂತಹ ಜನರನ್ನು ನೋಡಿದರೆ ರಾವಣನ ಸ್ಮರಣೆ ಬರ್ತದೆ ಅಂತ ಹೇಳ್ತಾ ಇದ್ದರು. ರಾವಣ ಮೂರು ಲೋಕಗಳಲ್ಲಿ ಇರತಕ್ಕಂತಹ ಸುಂದರವಾದ ಅಪೂರ್ವವಾದ ಯಾವ ವಸ್ತುಗಳೇ ಇರಲಿ ಅವು ತನ್ನದಾಗಬೇಕು ಅಂತ ಅವನು ಬಯಸ್ತಾ ಇದ್ದ. ಅದಕ್ಕೋಸ್ಕರವಾಗಿ ಅವನು ಬಲಪ್ರಯೋಗವನ್ನು ಮಾಡ್ತಾ ಇದ್ದ, ತನ್ನ ಪಾಶವಿ ಶಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇದ್ದ. ಕೊನೆಯವರೆಗೂ ಅಧಿಕಾರಕ್ಕೆ ಅಂಟಿಕೊಳ್ಳತಕ್ಕಂತಹ ದುರಾಶೆಯನ್ನು ಇವತ್ತು ನಾವು ಕಾಣ್ತೀವಿ. ಅಧಿಕಾರ ಸಂಪತ್ತನ್ನು ಗಳಿಸಲಿಕ್ಕೆ ಏನೇನು ಕುತಂತ್ರಗಳನ್ನು ಮಾಡ್ತಾರೆ ಅದನ್ನು ನೋಡ್ತೀವಿ. ಅದಕ್ಕೋಸ್ಕರ ವಾಮಾಚಾರಗಳನ್ನು ಬೇಕಾದರೂ ಮಾಡ್ತಾರೆ. ಇದೆಲ್ಲವನ್ನು ಇವತ್ತು ನಾವು ಇಂದಿನ ಜನರಲ್ಲಿ ಧಾರಾಳವಾಗಿ ನೋಡ್ತಾ ಇದ್ದೇವೆ. ಈ ಪ್ರತಿಯೊಬ್ಬರದು ಈ ರಾವಣನ ಕಾರ್ಯಭಾರ ಇದು. ಇದು ಬಹಳ ಸ್ವಚ್ಛಂದವಾಗಿ ಇವತ್ತು ಸಮಾಜ ನಡೆದಿದೆ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ನಡೀತಾ ಇರತಕ್ಕಂತಹ ಅನೈತಿಕವಾಗಿರ್ತಕ್ಕಂತಹ ಸ್ಪರ್ಧೆಗಳು ಅವು ಈ ನಮ್ಮಲ್ಲಿರ್ತಕ್ಕಂತಹ ಆ ರಜೋಗುಣ ಅದರ ಅತಿರೇಕವನ್ನು ತೋರಿಸ್ತಾ ಇದೆ. ಹೀಗೆ ರಾಜಸ ಪ್ರವೃತ್ತಿಯ ರಾವಣನ ಕಡೆಯವರು ಕೆಲವರಿದ್ದರೆ, ಇನ್ನು ತಮೋಗುಣದ ಪ್ರತೀಕ, ತಮೋಗುಣ ಅದು ಆಲಸ್ಯದ ಪ್ರತೀಕ ಅಂತ ಹೇಳಿದೆ. ತಮೋಗುಣದ ಪ್ರತೀಕರಾಗಿರತಕ್ಕಂತಹ ಯಾರು? ಆಲಸ್ಯದ ಪ್ರತಿಮೂರ್ತಿಗಳು, ಆಲಸ್ಯವೇ ರೂಪ ತಾಳಿ ಬಂದವರು. ಅಂತಹ ಕುಂಭಕರ್ಣರು ತುಂಬ ಇದ್ದಾರೆ ಇವತ್ತು. ಇಂತಹ ಕುಂಭಕರ್ಣನ ವರ್ಗದವರು, ರಾವಣನ ವರ್ಗದವರು ತುಂಬ ಇದ್ದಾರೆ. ಈ ಕುಂಭಕರ್ಣನ ವರ್ಗದವರು ಯಾರು ಅಂದರೆ, ಈ ನಮ್ಮಲ್ಲಿ ಸನಾತನ ಧರ್ಮ ಸನಾತನ ಧರ್ಮ ಅಂತ ಬೊಬ್ಬೆ ಹೊಡಿತಾರೆ. ಅವರಲ್ಲಿ ಧಾರ್ಮಿಕ ಮನೋವೃತ್ತಿ ಇದೆ. ಹಾಗಾಗಿ ಅಂಥವರು ಸನಾತನ ಧರ್ಮದ ಬಗ್ಗೆ ಮಾತನಾಡ್ತಕ್ಕಂಥವರು, ಕೆಲವರು ವೈದಿಕರು, ಅವರು ನಮ್ಮ ವೈದಿಕ ಧರ್ಮದ ಮೇಲೆ ಇಡೀ ದೇಶದಲ್ಲಿಯೇ ಪ್ರಬಲವಾಗಿರತಕ್ಕಂಥ ಆಘಾತವಾಗ್ತಾ ಇದೆ. ಇದಕ್ಕೆ ಪರಿಹಾರ ಏನು, ಇದಕ್ಕೆ ನಾವು ಮಾಡಬೇಕಾದ ಏನು, ಈ ಬಗ್ಗೆ ಆಲೋಚನೆಯೇ ಇಲ್ಲ, ಉದಾಸೀನ ಪ್ರವೃತ್ತಿ. ಈ ನಮ್ಮ ದೇಶದ ಮೇಲೆ, ನಮ್ಮ ಸಂಸ್ಕೃತಿಯ ಮೇಲೆ, ನಮ್ಮ ಧರ್ಮದ ಮೇಲೆ ಆಗ್ತಕ್ಕಂತಹ ದಾಳಿಯ ಬಗ್ಗೆ ತುಂಬ ಬಹಳ ಕಳಕಳಿಯಿಂದ ನಮ್ಮ ಗುರುಗಳು ಆ ಕಡೆಗೆ ಧಾವಿಸ್ತಾ ಇದ್ದುದನ್ನು ನಾವೆಲ್ಲ ನೋಡಿದ್ದೇವೆ. ಈ ನಮ್ಮ ಹಿಂದೂ ಧರ್ಮದ ಮೇಲೆ ಪ್ರಬಲವಾಗಿರ್ತಕ್ಕಂಥ ಆಘಾತವಾಗ್ತಾ ಇದ್ದರೂ ಕೂಡ ಅದನ್ನು ಪರಿಹಾರ ಮಾಡೋ ಬಗ್ಗೆ ನಮ್ಮ ಕರ್ತವ್ಯ ಏನು ಎಂಬುದನ್ನು ರಕ್ಷಿಸದೆ ತಂಪಾಡಿಗೆ ತಾವು ಇದ್ದು ಬಿಡ್ತಾರೆ ನೋಡಿ. ಅಂತಹ ಉದಾಸೀನ ಭಾವನೆ ಇರತಕ್ಕಂಥವರು, ಅಂತಹ ಧಾರ್ಮಿಕ ಮುಖಂಡರು ತುಂಬ ಇದ್ದಾರೆ. ದೊಡ್ಡ ದೊಡ್ಡ ಪೀಠಗಳಿವೆ ನಮ್ಮಲ್ಲಿ, ಬ್ರಾಹ್ಮಣರಲ್ಲಿ, ಬ್ರಾಹ್ಮಣರೇತರಲ್ಲಿ ಸಾಕಷ್ಟು ಪೀಠಗಳಿವೆ. ಎಲ್ಲ ಅವರವರು ನಿತ್ಯ ಕರ್ಮಾನುಷ್ಠಾನಗಳು ಅಷ್ಟೇ. ಆದರೆ ಇಡೀ ದೇಶಕ್ಕೆ ಆತಂಕ ಒದಗಿ ಬಂದಾಗ ಯಾರೂ ಕೂಡ ಸ್ಪಂದಿಸುವವರಿಲ್ಲ. ಇಂತಹ ಧಾರ್ಮಿಕ ಮುಖಂಡರು ಇವರೆಲ್ಲ ಕುಂಭಕರ್ಣನ ಗುಂಪಿಗೆ ಸೇರಬೇಕಾದವರು. ಆಲಸ್ಯವೇ ಎಲ್ಲ ದುರ್ಗುಣಗಳಿಗೆ ಮೂಲ ಅಂತ ಹೇಳ್ಬೋದು. ಈ ಆಲಸ್ಯದಿಂದಾಗಿಯೇ ನಳಮಹಾರಾಜ ಕಲಿಯ ಆವೇಶಕ್ಕೆ ಒಳಗಾಗಬೇಕಾಯಿತು. ಅವನು ತುಂಬ ಅನುಷ್ಠಾನಶೀಲನಾಗಿದ್ದ. ಈ ಅಶೌಚವಾದಾಗ ಕೈಕಾಲು ತೊಳಿತಾ ಇದ್ದ. ಇವತ್ತು ನಮ್ಮಲ್ಲಿ ಇಲ್ಲವೇ ಇಲ್ಲ ಅದು. ಎಷ್ಟೋ ಜನ ಹೋಗ್ತಾರೆ, ಹಾಗೆ ಬರ್ತಾರೆ, ಸರಿಯಾಗಿ ಕಾಲೇ ತೊಳೆಯುವುದಿಲ್ಲ. ಪೂರ್ತಿಯಾಗಿ ಕಾಲು ತೊಳಿಬೇಕು. ಇವ ಸರಿಯಾಗಿ ಕಾಲು ತೊಳಿಲಿಕ್ಕೆ ಸ್ವಲ್ಪ ಅಜಾಗರೂಕತೆ ಮಾಡಿದ. ಆಗ ಅವನಲ್ಲಿ ಕಲಿಯ ಪ್ರವೇಶ ಆಯಿತು. ಆ ನಳಮಹಾರಾಜನನ್ನು ಆಕ್ರಮಿಸಲಿಕ್ಕೆ ಕಲಿ ಹೊಂಚು ಹಾಕ್ತಾ ಇದ್ದ. ತುಂಬ ಧರ್ಮಮೂರ್ತಿಯಾಗಿದ್ದ ನಳಮಹಾರಾಜ. ಅಂತಹ ನಳಮಹಾರಾಜನ ಜೀವನದಲ್ಲಿ ಅವನಿಗೆ ಪ್ರವೇಶ ಮಾಡಲಿಕ್ಕೆ ಅವಕಾಶವೇ ಸಿಕ್ಕಿರಲಿಲ್ಲ. ಕಾಯ್ತಾ ಇದ್ದ, ಸ್ವಲ್ಪ ಅವಕಾಶ ಸಿಕ್ಕಿದರೆ ಸಾಕು. ಒಮ್ಮೆ ಕಾಲು ತೊಳೆಯುವ ಸಂದರ್ಭದಲ್ಲಿ ಅವ ತೋರಿದಂತಹ ಆಲಸ್ಯ ಅದು ಕಲಿಯ ಪ್ರವೇಶಕ್ಕೆ ಕಾರಣ ಆಯಿತು. ಮುಂದೆ ಕಲಿ ಅವನ ಜೀವನವಿಡೀ ಆಕ್ರಮಿಸಿದ.
ಅವ ತನ್ನೆಲ್ಲ ರಾಜ್ಯವನ್ನು ಕಳೆದುಕೊಂಡು ಹೆಂಡತಿಯನ್ನು ಬಿಟ್ಟು ಕಾಡು ಪಾಲಾದ. ಇದೆಲ್ಲ ಕಲಿಯ ಪ್ರಭಾವದಿಂದಾಗಿ. ಇದಕ್ಕೆ ಕಾರಣ ಅವನ ಆಲಸ್ಯ. ಆಲಸ್ಯಕ್ಕೆ ನಮ್ಮ ಜೀವನದಲ್ಲಿ ಸ್ವಲ್ಪ ಪ್ರವೇಶ ಸಿಕ್ಕಿದ್ರೆ ಸಾಕು, ಎಲ್ಲ ದುರ್ಗುಣಗಳಿಗೂ ಕಲಿ ಪ್ರವೇಶ ಆಗತ್ತೆ. ಕಲಿ ಪ್ರವೇಶ ಆದರೆ ಎಲ್ಲ ದುರ್ಗುಣಗಳಿಗೂ ನಾವು ಆಹ್ವಾನ ಕೊಟ್ಟ ಹಾಗೆ. ಇಂತಹ ಆಲಸ್ಯ ದುರಾಶೆಗಳಿಂದ ತುಂಬಿದಂತಹ ಈ ರಾವಣ ಕುಂಭಕರ್ಣ ರಾಜ್ಯದಲ್ಲಿ ವಿಭೀಷಣಂತಹ ವ್ಯಕ್ತಿಗಳೇ ವಿರಳಾಗಿಬಿಟ್ಟಿದ್ದಾರೆ. ವಿಭೀಷಣ ಅವನು ಸಾತ್ವಿಕ ಶಕ್ತಿಯ ಪ್ರತೀಕ ಅವನು. ಅಂತಹ ವಿಭೀಷಣಂತಹ ಒಂದು ಸಾತ್ವಿಕ ಶಕ್ತಿ, ಸಾತ್ವಿಕ ಸ್ವಭಾವ ನಮಗೆಲ್ಲಿ ಇವತ್ತು ಕಾಣುವುದಿಲ್ಲ. ಈ ಎಲ್ಲ ಕಡೆಯೂ ಕೂಡ ರಜೋಗುಣ ತಮೋಗುಣಗಳ ಪ್ರಾಬಲ್ಯವೇ. ಈ ರಜೋಗುಣ ತಮೋಗುಣಗಳ ದಮನವಾಗಿ ಪ್ರಕೃತಿಯಲ್ಲಿರ್ತಕ್ಕಂತಹ ಸತ್ವಗುಣ ಇದರ ವಿಜೃಂಭಣೆಯಾದಾಗ ಆಗ ಮನುಷ್ಯ ಉದ್ಧಾರ ಆಗ್ತಾನೆ. ಅಂತಹ ಕಾರ್ಯ ನಡೆಯಬೇಕಾಗಿದೆ. ಈ ಪ್ರಕೃತಿ ನಮ್ಮನ್ನು ಬಂಧಿಸುತ್ತೆ ನಿಜ, ಬಂಧಿಸಿದರೂ ಕೂಡ ಅದರಲ್ಲಿ ಅಡಕವಾಗಿರತಕ್ಕಂತಹ ಸತ್ವಗುಣದ ಲಾಭವನ್ನು ನಾವು ಸರಿಯಾಗಿ ಪಡೆದು ಆ ಸತ್ವಗುಣದ ಸೇತುವೆ ಮೂಲಕವಾಗಿ ಪರಮಾತ್ಮನ ಕಡೆಗೆ ಸಾಗುವಂತಹ ಸಾಹಸವನ್ನು ಮಾಡಬೇಕು. ಈ ವಿಚಾರ ಮುಂದೆ ಕೂಡ ಬರುತ್ತೆ. 14ನೇ ಅಧ್ಯಾಯದಲ್ಲಿ ಇದನ್ನು ವಿವರವಾಗಿ ಕೃಷ್ಣ ಹೇಳ್ತಾನೆ. ಪ್ರಕೃತಿಯಿಂದಾಗಿ, ಈ ಪ್ರಕೃತಿಯ ಗುಣಗಳಿಂದಾಗಿ ಗುಣಸಂಗ ಅಸ್ಯ ಕಾರಣಂ. ಈ ಗುಣಸಂಗ, ಪ್ರಕೃತಿಯ ಗುಣಗಳ ಒಂದು ಸಂಪರ್ಕದಿಂದಾಗಿ ಜೀವನಿಗೆ ನಾನಾ ಯೋನಿಗಳಲ್ಲಿ, ಕೆಟ್ಟ ಯೋನಿಗಳಲ್ಲಿಯೂ ಜನ್ಮ ಬರ್ಬೋದು, ಉತ್ತಮ ಯೋನಿಗಳಲ್ಲಿಯೂ ಜನ್ಮ ಬರ್ಬೋದು. ಆದ್ದರಿಂದ ಇಂತಹ ಜನ್ಮ ಉಂಟಾಗಲಿಕ್ಕೆ ಈ ರೀತಿಯಾಗಿ ಜೀವ ತನ್ನ ಸಂಸಾರದಲ್ಲಿ ಮತ್ತೆ ಮತ್ತೆ ಸಿಲುಕೊಳ್ಳಕ್ಕೆ ಈ ಸತ್ವಾದಿ ಗುಣಗಳ ಸಂಬಂಧವೇ ಕಾರಣ. ಈ ಪ್ರಕೃತಿ ತ್ರಿಶೂಲದ ಹಾಗೆ ಅಂತ ಹೇಳ್ತಾರೆ ನೋಡಿ. ತ್ರಿಶೂಲದಲ್ಲಿ ಮೂರುಂಟು, ಹಾಗೆ ಇಲ್ಲೂ ಸತ್ವಗುಣ, ಸತ್ವ, ರಜಸ್ಸು, ತಮಸ್ಸು ಅಂತ ಮೂರು ಗುಣಗಳಿವೆ. ಆ ಸತ್ವರಜಸ್ ತಮೋ ಗುಣಗಳಿಂದ ತ್ರಿಶೂಲದ ಹಾಗೆ ಎರಿತಾ ಇರ್ತಾಳೆ ಪ್ರಕೃತಿ. ಆ ಪ್ರಕೃತಿಯನ್ನು ಮೆಟ್ಟಿ ನಿಲ್ಲೋದು ಬಹಳ ಕಷ್ಟ ಇದೆ. ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ನೀವು ನೋಡಿದ್ದೀರಿ, ನೀವು ಕೃಷ್ಣಾಷ್ಟಮಿಯ ಮರುದಿವಸ, ಕೃಷ್ಣ ಲೀಲೋತ್ಸವ ದಿವಸ, ವಿಟ್ಲಪಿಂಡಿ ದಿವಸ ಮಡಕೆಯಲ್ಲಿ ಉಂಡಿ ಚಕ್ಲೆಲ್ಲ ಕಟ್ಟಿರ್ತಾರೆ. ಅದನ್ನು ಹಾರಿ ಹಾರಿ ಕೋಲಿನಿಂದ ಹೊಡಿಬೇಕು, ಅದೊಂದು ಸ್ಪರ್ಧೆ. ಹಾಗೆ ಇನ್ನೊಂದಿರುತ್ತೆ, ಒಂದು ಕಂಬ, ಕಂಬಕ್ಕೆ ಚೆನ್ನಾಗಿ ಮೇಣು ಸವರಿರ್ತಾರೆ. ಅದನ್ನು ಹತ್ತುವಾಗ ಜಾರಿ ಬೀಳಬೇಕು. ಆ ಮೇಣು ಸವರಿರ್ತಾರೆ. ಆ ಕಂಬದ ತುದಿಯಲ್ಲಿ ಈ ಉಂಡಿ ಚಕ್ಕುಲಿ ಮತ್ತು ಹಣ ಎಲ್ಲ ಗಂಟು ಕಟ್ಟಿ ಇಟ್ಟಿರ್ತಾರೆ. ಅದನ್ನು ಹತ್ತಿ ಯಾರು ತೆಗೆದುಕೊತಾನೋ ಅವನಿಗೆ ಅದು. ಇದೊಂದು ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ಒಂದು ಸ್ಪರ್ಧೆ.
ಆ ಮೇಣುಗಂಬವನ್ನು ಕಷ್ಟಪಟ್ಟು ಹತ್ತಾನೆ, ಕಷ್ಟಪಡ್ತಾನೆ, ಮತ್ತೆ ಮತ್ತೆ ಜಾರ್ತಾನೆ, ಜಾರಿ ಜಾರಿ ಕೆಳಗೆ ಬರ್ತಾನೆ. ತುಂಬ ಮೇಲಕ್ಕೆ ಹೋದವನು ಜಾರಿ ಜಾರಿ ಕೆಳಗೆ ಬರ್ತಾನೆ. ಇನ್ನೇನು ಕಷ್ಟಪಟ್ಟು ಮೇಲೆ ಹೋದ, ಇನ್ನೇನು ಕೈಗೆ ಸಿಗಬೇಕದು ಅಂತಾಗುವಾಗ ಅಷ್ಟೊತ್ತಿಗೆ ಮತ್ತೆ ಜರ್ರ ಜರದು ಬಿಡ್ತಾನೆ. ಹೀಗೆ ಆ ಪ್ರಕೃತಿ ಗಂಬ, ಆ ಮೇಣಗಂಬ, ಅದರ ಮೇಣದಿಂದ ಎಷ್ಟು ಮೇಲಕ್ಕೆ ಹೋದರೂ ಅದನ್ನು ಹತ್ತಿದವ ಜಾರಿ ಜಾರಿ ಕೆಳಗೆ ಬೀಳುವ ಹಾಗೆ ಈ ಪ್ರಕೃತಿಯ ಗುಣಗಳಿಂದ ಜೀವ ಮತ್ತೆ ಮತ್ತೆ ಜಾರಿ ಈ ಸಂಸಾರಕ್ಕೆ ಬರ್ತಾ ಇರ್ತಾನೆ. ಅದಾಗಬಾರಂತಾದರೆ ಎಷ್ಟೇ ಮೇಣ ಇದ್ದರೂ ಕೂಡ ಬಹಳ ಆ ಮೇಣಕ್ಕೆ ಜಾರದೆ ಅವ ಕುಶಲಿಯಾದವ ಮೇಲಕ್ಕೆ ಹೋಗಿ ಅದನ್ನು ತೆಗೆದುಕೊಳ್ತಾನೋ ಹಾಗೆ ಪ್ರಕೃತಿಯಲ್ಲಿ ಆ ಸತ್ವರಜಸ್ತಮ ಗುಣಗಳೆಂಬ ಮೂರು ಗುಣಗಳಿದ್ದರೂ ಕೂಡ ಅದರಲ್ಲಿ ಒಳ್ಳೆಯದನ್ನು ತೆಗೆದುಕೊಂಡು ಆ ಮೂಲಕವಾಗಿ ಅವನು ಪರಮಾತ್ಮನಿಗೆ ಸಾಗಬೇಕು ಎಂಬ ವಿಚಾರ ಅದು ಮುಂದೆ ಕೂಡ ಬರ್ತದೆ. ಈ ಪ್ರಕೃತಿಯ ಗುಣಗಳ ಸಂಬಂಧದಿಂದಾಗಿ ಜೀವ ನಾನಾ ಜನ್ಮಗಳನ್ನು ತಾಳ್ತಾನೆ ಅಂತ ಈ ಶ್ಲೋಕದಲ್ಲಿ ಹೇಳ್ತಾ ಇರುವಂಥದ್ದು. ವಿವೃತಿಯನ್ನು ನೋಡೋಣ. ನಾನು ಪ್ರಕೃತಿಕೃತ ದೇಹೇಂದ್ರಿಯ ಸಂಬಂಧೇನ ಸುಖ ದುಃಖಾದಿ ಭೋಕ್ತ ಜೀವಸನ್ನಿಯಾಮಕೇ ದೇವದೇವ್ಯೌ ಇತಿ ಯತ್ತತ್ ಅಯುಕ್ತಂ ದೇಹಾದಿ ಸಂಭವಾದೇಹೇ ಮಿಥ್ಯಾತ್ವಾದ್ ಇತ್ಯತಃ ಆಹ ಪುರುಷ ಇತಿ. ಹಿಂದಿನ ಶ್ಲೋಕದಲ್ಲಿ ಏನು ಕೃಷ್ಣ ಹೇಳಿದ, ಕಾರ್ಯಕಾರಣ ಕರ್ತೃತ್ವೇ ಪ್ರಕೃತಿ ಹೇತುರುಚ್ಯತೆ ಎಂಬ ಶ್ಲೋಕದಲ್ಲಿ ಪರಮಾತ್ಮ ಕಾರ್ಯಕಾರಣ ಕರ್ತೃತ್ವಕ್ಕೆ ಕಾರಣ ಪ್ರಕೃತಿ, ಸುಖ ದುಃಖಾದಿ ಭೋಗಗಳಿಗೆ ಕಾರಣ ಪರಮಾತ್ಮ ಎಂಬುದಾಗಿ ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರ ಮೇಲೆ ಆಕ್ಷೇಪ ಬರುತ್ತೆ ಒಂದು. ಏನು ಆಕ್ಷೇಪ ಅಂದರೆ, ನಾನು ಪ್ರಕೃತಿಕೃತ ದೇಹೇಂದ್ರಿಯ ಸಂಬಂಧೇನ, ಪ್ರಕೃತಿಯಿಂದಾಗಿ ಜೀವನಿಗೇನು ದೇಹ ಬರುತ್ತೆ, ದೇಹಗಳು ಇಂದ್ರಿಯಗಳು, ಇದರ ಸಂಬಂಧದಿಂದಾಗಿ ಅವನು ಸುಖ ದುಃಖಾದಿಗಳನ್ನು ಅನುಭವಿಸ್ತಾನೆ. ಅಂತಹ ಸುಖ ದುಃಖಾದಿಗಳನ್ನು ಅನುಭವಿಸ್ತಕ್ಕಂತಹ ಜೀವ, ಅವನನ್ನು ನಿಯಮನ ಮಾಡ್ತಕ್ಕಂಥವರು ಪರಮಾತ್ಮ ಹಾಗೂ ಚಿತ್ ಪ್ರಕೃತಿ ಅಂತೇನು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರಿ, ಅದು ಸರಿಯಲ್ಲ ಅಂತ ಆಕ್ಷೇಪ. ನಾನು ಪ್ರಕೃತಿಕೃತ, ಪ್ರಕೃತಿಯಿಂದಾಗಿ ಉಂಟಾಗಿರುವ, ಪ್ರಕೃತಿಯಿಂದಾಗಿ ಉಂಟಾಗಿರತಕ್ಕಂತಹ ದೇಹೇಂದ್ರಿಯಗಳ ಸಂಬಂಧದಿಂದ ಸುಖ ದುಃಖಾದಿಗಳನ್ನು ಅನುಭವಿಸ್ತಕ್ಕಂತಹ ಜೀವ ತನ್ನಿಯಾಮಕ್ಕೆ, ಅವನನ್ನು ನಿಯಮನ ಮಾಡ್ತಕ್ಕಂಥವ್ರು ಇಬ್ಬರು, ದೇವ ದೇವ್ಯೌ, ದೇವ ಪರಮಾತ್ಮ ಹಾಗೂ ದೇವ್ಯೌ ದೇವಿ ಅಂದರೆ ಪ್ರಕೃತಿ, ಚಿತ್ ಪ್ರಕೃತಿ.
ಅಂತೇನು ಹೇಳಿದ್ರಲ್ಲ, ಇದು ಸರಿಯಲ್ಲ ಅಂತ. ದೇವ ಮತ್ತು ಪರಮಾತ್ಮ ಹಾಗೂ ದೇವಿ ದುರ್ಗೆ ಅಂತ ಹೇಳಿದ್ರಲ್ಲ, ಇದು ಸರಿಯಲ್ಲ. ಯಾಕೆಂದರೆ ಪ್ರಕೃತಿಯಿಂದಾಗಿ ದೇಹಾದಿಗಳ ಸಂಬಂಧ ಆಗತ್ತೆ ಅಂತ ಹೇಳಿದ್ರಲ್ಲ, ಇದು ಸುಳ್ಳು. ಎಲ್ಲವೂ ಸುಳ್ಳು. ಎಲ್ಲವೂ ಸುಳ್ಳು ಅಂತ ಹೇಳೋರಿಗೆ ಇದು ಯಾವುದು ಸತ್ಯ ಅಲ್ಲ. ಈ ದೇಹಾದಿಗಳ ಸಂಬಂಧ ಇದು ಇವೇ ಮೊದಲಾದವುಗಳು ಮಿಥ್ಯೆ ಆಗಿರೋದ್ರಿಂದ ಪ್ರಕೃತಿಯಿಂದಾಗಿ ಈ ದೇಹೇಂದ್ರಿಯಗಳು ಬರ್ತದೆ. ದೇಹೇಂದ್ರಿಯಗಳು ಬರಲಿಕ್ಕೆ ಪ್ರಕೃತಿ ಕಾರಣ. ಅಂತಹ ದೇಹೇಂದ್ರಿಯಗಳು ಬರತಕ್ಕಂತಹ ಜೀವ ಸುಖ ದುಃಖ ಅನಿಸ್ಲಿಕ್ಕೆ ಪರಮಾತ್ಮ ಕಾರಣ ಅಂತ ನೀವು ಹೇಳ್ತಾ ಇದ್ದೀರ, ಇದು ಸರಿಯಲ್ಲ. ಯಾಕಂದರೆ ಈ ಪ್ರಕೃತಿಯಿಂದಾಗಿ ದೇಹಾದಿಗಳ ಸಂಬಂಧವೇ ಮಿಥ್ಯಾ ಅಂತ ಆಕ್ಷೇಪ ಬರುತ್ತೆ. ಆ ಆಕ್ಷೇಪಕ್ಕೆ ಪರಿಹಾರವಾಗಿ ಈ ಶ್ಲೋಕ ಹೊರಟಿದೆ. ಇತ್ಯತಃ ಆಹ ಪುರುಷ ಇತಿ. ಪುರುಷೋ ಜೀವ, ಪುರುಷ ಪ್ರಕೃತಿಸ್ಥಃ ಭುಂಕ್ತೆ. ಪುರುಷ ಭುಂಕ್ತೆ ಅಂತ ಅಷ್ಟೇ ಹೇಳಲಿಲ್ಲ, ಪುರುಷನು ಪ್ರಕೃತಿಜಾನ್ ಗುಣಾನ್ ಭುಂಕ್ತೆ ಅಂತ ಅಷ್ಟೇ ಹೇಳಲಿಲ್ಲ. ಪುರುಷ ಪ್ರಕೃತಿಸ್ಥಃ ಪ್ರಕೃತಿಜಾನ್ ಗುಣಾನ್ ಭುಂಕ್ತೆ. ಪುರುಷ ಜೀವನು, ಪ್ರಕೃತಿಸ್ಥಃ ಪ್ರಕೃತಿಯ ಕಾರ್ಯವಾಗಿರತಕ್ಕಂತಹ, ಪ್ರಕೃತಿಯ ಪರಿಣಾಮವಾಗಿರತಕ್ಕಂತಹ ಈ ಪಾಂಚಭೌತಿಕ ದೇಹ ಮೊದಲಾದವುಗಳಲ್ಲಿ ಇದ್ದವನಾಗಿ ಪ್ರಕೃತಿಜಾನ್ ಗುಣಾನ್, ಪ್ರಕೃತಿಯಿಂದ ಹುಟ್ಟತಕ್ಕಂತಹ ಗುಣಗಳು ಅಂದರೆ ಸುಖಾದಿಗಳು, ಇವುಗಳನ್ನು ಭುಂಕ್ತೆ ಅನುಭವಿಸ್ತಾನೆ. ಇದು ಹಿ ಹಿ ಅಂತಲ್ಲಿ ಹೇಳಿದ್ದಾನೆ. ಹಿ ಹಿ ಅಂದರೆ ಅನುಭವ ಸಿದ್ಧಾಂತ. ಪ್ರಸಿದ್ಧಾರ್ಥದಲ್ಲಿ ಹಿ ಶಬ್ದವನ್ನು ಬಳಸ್ತಾರೆ. ಅಲ್ಲಿ ಪುರುಷ ಪ್ರಕೃತಿಸ್ಥೋ ಹಿ ಅಂತ ಈ ಶಬ್ದ ಪ್ರಸಿದ್ಧಾರ್ಥ, ಇದು ಪ್ರಸಿದ್ಧ, ಎಲ್ಲರಿಗೂ ಗೊತ್ತಿರುವಂಥದ್ದು. ಪ್ರಾಕೃತಿಕವಾಗಿರ್ತಕ್ಕಂತಹ ಪಾಂಚಭೌತಿಕವಾಗಿರ್ತಕ್ಕಂತಹ ಶರೀರವನ್ನು ಹೊಂದಿ ಸುಖ ದುಃಖಾದಿಗಳನ್ನು ಅನುಭವಿಸ್ತಾನೆ ಜೀವ ಅನ್ನೋದು ಎಲ್ಲರಿಗೂ ಅನುಭವ ಸಿದ್ಧವಾಗಿರತಕ್ಕಂತಹ ವಿಷಯ. ಅದನ್ನು ಸೂಚಿಸೋಕ್ಕೋಸ್ಕರವಾಗಿ ಹಿ ಅಂತ ಪದವನ್ನು ಬಳಸಿದ್ದಾನೆ. ಈ ಹಿ ಎಂಬ ಶಬ್ದವನ್ನು ಬಳಸಿದ್ರಿಂದಾಗಿ ಈ ಶಂಕೆಗೆ ಪರಿಹಾರ ಆಯಿತು. ತೇನ ಇದರಿಂದಾಗಿ ತದ್ವಿರೋಧಾನ್ನ ಮಿಥ್ಯಾನ್ ತ್ವಂ ಸುಖಾದೇಹೆ ಇತ್ಯುಕ್ತಂ ಭವತಿ. ಇದು ಪ್ರಸಿದ್ಧ, ಎಲ್ಲರಿಗೂ ಅನುಭವ ಇದೆ. ಇದು ಅನುಭವದಿಂದ ಪ್ರಮಾಣಿತವಾಗಿದೆ. ಏನು? ಪ್ರಕೃತಿಜನ್ಯವಾಗಿರ್ತಕ್ಕಂತಹ ಪಾಂಚಭೌತಿಕ ಶರೀರವನ್ನು ಹೊಂದಿ ಜೀವ ನಾನಾ ಸುಖ ದುಃಖವನ್ನು ಅನುಭವಿಸ್ತಾನೆ ಎಂಬುದು ಸುಳ್ಳ? ಖಂಡಿತ ಸುಳ್ಳಲ್ಲ. ಅದನ್ನು ಮಿಥ್ಯಾ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಎಲ್ಲರಿಗೂ ನಮಗಾಗತಕ್ಕಂತಹ ಸುಖ ದುಃಖಾದಿಗಳ ಅನುಭವ ಇದೆ. ಇದು ಅಬಾಧಿತವಾದ ಅನುಭವ.
ಅಬಾಧಿತ ಅಂದರೆ ಈ ಥರ ಅನುಭವ ಬಂದ ಮೇಲೆ ಅದು ಸುಳ್ಳು ನಮಗೆ ಅನಿಸಿಲ್ಲ, ನಮಗೆ ನೋವಾಗತ್ತೆ. ನೋವಾದ ಮೇಲೆ ಮತ್ತೆ ಉತ್ತರ ಕ್ಷಣದಲ್ಲಿ ಇನ್ನೊಂದು ಯಾವುದೋ ಬಾಧಜ್ಞಾನ ಬಂದು ಹೇ ನನಗೆ ನೋವಾಗಿಲ್ಲ ಅಂತ ನಾವು ಅಂದ್ಕೊಳ್ಳೋದಿಲ್ಲ. ನಾವು ನಿರಂತರವಾಗಿ, ಜೀವ ನಿರಂತರವಾಗಿ ನಾನಾ ನೋವುಗಳನ್ನು ಅನುಭವಿಸ್ತಾ ಇದ್ದಾನೆ, ಕಷ್ಟಪಡ್ತಾ ಇದ್ದಾನೆ, ಸುಖ ಪಡ್ತಾ ಇದ್ದಾನೆ. ಇದೆಲ್ಲ ಪ್ರತಿಯೊಬ್ಬನಿಗೂ ಅನುಭವ ಸಿದ್ಧವಾಗಿರತಕ್ಕಂತಹ ವಿಷಯ. ಅದನ್ನು ಅನುಭವ ಸಿದ್ಧವಾಗಿರತಕ್ಕಂತಹ ಪ್ರತಿಯೊಬ್ಬರಿಗೂ ಅಬಾಧಿತವಾಗಿರತಕ್ಕಂತಹ ಅನುಭವ ಇದೆ. ಇದೇ ಪ್ರಮಾಣ. ನಾವು ಈ ಶರೀರದಲ್ಲಿ ಸುಖ ದುಃಖಾದಿಗಳನ್ನು ಅನುಭವಿಸ್ತಾ ಇದ್ದೇವೆ ಅನ್ನೋದಕ್ಕೆ ಬೇರೆ ಯಾವ ನಮಗೆ ಪ್ರಮಾಣ ಬೇಡ. ನಮಗೆ ಅದರ ಅನುಭವ ಇದೆ. ಅಬಾಧಿತವಾಗಿರತಕ್ಕಂತಹ ಅನುಭವದಿಂದಲೇ ಇದು ಸಿದ್ಧವಾಗಿದೆ ಎಂಬುದನ್ನು ಇಲ್ಲಿ ಪರಮಾತ್ಮ ಈ ಶಬ್ದದಿಂದ ಸೂಚಿಸ್ತಾ ಇದ್ದಾನೆ. ಆ ಒಂದು ಆಕ್ಷೇಪಕ್ಕೆ ಕೃಷ್ಣ ಇಲ್ಲಿ ಪರಿಹಾರವನ್ನು ಈ ಶಬ್ದದಿಂದ ಕೊಟ್ಟಿದ್ದಾನೆ. ಅದು ಪ್ರಸಿದ್ಧ ಅಂತ ಪ್ರತಿಯೊಬ್ಬರಿಗೂ ಪಾಂಚಭೌತಿಕ ಶರೀರದ ಮೂಲಕವಾಗಿ ಸುಖ ದುಃಖಾದಿಗಳ ಅನುಭವ ಆಗ್ತಾ ಇರೋದು ಪ್ರಸಿದ್ಧ. ಇದನ್ನು ಸುಳ್ಳಂತ ಅಪಲಾಪ ಮಾಡಲಿಕ್ಕೆ ಯಾರಿಗೂ ಆಗುವುದಿಲ್ಲ. ಹೀತಿ ನಿರ್ಬಾಧ ಅನುಭವ ಸಿದ್ಧತ್ವಂ ಸೂಚಯತಿ. ಹಿ ಎಂಬುದು ನಿರ್ಬಾಧಿತವಾದ ಅನುಭವದಿಂದ, ಅನುಭವ ಪ್ರಮಾಣದಿಂದ ಸಿದ್ಧವಾಗಿದೆ ಎಂಬುದನ್ನು ಕೃಷ್ಣ ಸೂಚಿಸ್ತಾ ಇದ್ದಾನೆ. ಹೀಗೆ ಹೇಳಿದ್ರಿಂದಾಗಿ ತದ್ವಿರೋಧಾತ್, ನಮಗೆ ಪ್ರತ್ಯಕ್ಷ ಅನುಭವ ಇದೆ, ಸುಖ ದುಃಖಾದಿಗಳ ಅನುಭವದ ವಿರೋಧದಿಂದಾಗಿ ನ ಮಿಥ್ಯಾತ್ವಂ ಸುಖಾದೇಹೇ ಇತ್ಯುಕ್ತಂ ಭವತಿ. ಈ ಪ್ರಕೃತಿಯಿಂದ ಪಡೆದಂತಹ ಈ ದೇಹದಲ್ಲಿ ಸುಖ ದುಃಖಾದಿ ಅನುಭವಿಸ್ತಾ ಇದ್ದಾನೆ ಎಂಬುದು ಸುಳ್ಳು ಅಂತ ಹೇಳಲಿಕ್ಕೆ ಬರಲ್ಲ. ಯಾಕಂದರೆ ಈ ಥರ ಒಂದು ಅಬಾಧಿತವಾಗಿರತಕ್ಕಂತಹ ಅನುಭವದ ವಿರೋಧ ಇರುವುದರಿಂದ ಸುಖಾದೇಹೇ ಜೀವನೇ ಆಗ್ತಕ್ಕಂತಹ ಸುಖ ದುಃಖಾದಿಗಳ ಮಿಥ್ಯಾತ್ವಂ ನ, ಸುಖ ದುಃಖಾದಿಗಳ ಮಿಥ್ಯಾತ್ವ ಇಲ್ಲ ಅಂತ ತಿಳ್ಕೊಳ್ಬೇಕು. ಏತೇನ ಕಾರ್ಯಕಾರಣ ಕರ್ತೃತ್ವೇ ಇತ್ಯತ್ರ ಜೀವದೇಹಸ್ಥಸ್ತ್ವಸ್ಯ ಭೋಕ್ತೃತ್ವೇ ಸುಖ ದುಃಖಾನಾಂ ಇತ್ಯತ್ರ ಸುಖಾದಿಭೋಗಸ್ಯ ಉಕ್ತೇಃ ತಾಭ್ಯಾಂ ಅಸ್ಯ ಪೌನರುಕ್ತ್ಯಮಿತಿ ನಿರಸ್ತಂ. ಇನ್ನೊಂದು ಇಲ್ಲಿ ನಮಗೆ ಸಂದೇಹ, ಪುನರುಕ್ತ ಸಂದೇಹ. ಹಿಂದೆ ಹೇಳಿದ್ದನ್ನೇ ಮತ್ತೆ ಮತ್ತೆ ಕೃಷ್ಣ ಹೇಳ್ತಾ ಇದ್ದಾನೆ ಅಂತ. ಕಾರ್ಯಕಾರಣ ಕರ್ತೃತ್ವ ಎಂಬಲ್ಲಿ ಜೀವನೂ ದೇಹದಲ್ಲಿದ್ದಾನೆ ಅಂತ ಹೇಳಿದ್ದು. ಭೋಕ್ತೃತ್ವೇ ಸುಖ ದುಃಖಾನಾಂ ಎಂಬಲ್ಲಿ ಜೀವನಿಗೆ ಸುಖ ದುಃಖಾದಿಗಳ ಭೋಗ ಇದೆ ಅಂತ ಹೇಳಿದ್ದು.
ಇಲ್ಲಿ ಪುನಃ ದೇಹಸ್ಥಿತನಾಗಿರತಕ್ಕಂತಹ ಪುರುಷ ಅವ ಪ್ರಾಕೃತ ಸುಖಭೋಗ ಸುಖಾದಿಗಳನ್ನು ಅನುಭವಿಸ್ತಾನೆ ಅಂತ ಹೇಳಿದ್ದು. ಹೀಗೆ ಹೇಳಿದ್ದನ್ನೇ ಹೇಳಿಲ್ವಾ ಹಿಂದೆ ಆ ಶ್ಲೋಕದಲ್ಲಿ? ಕಾರ್ಯಕಾರಣ ಕರ್ತೃತ್ವೇ ಪ್ರಕೃತಿ ಹೇತುರುಚ್ಯತೆ ಎಂಬ ಶ್ಲೋಕದಲ್ಲಿ ಜೀವನು ಈ ದೇಹದಲ್ಲಿದ್ದಾನೆ ಎಂಬ ವಿಚಾರವನ್ನು ಹೇಳಿದ್ದು. ಮುಂದೆ ಅದೇ ಶ್ಲೋಕದ ಉತ್ತರಾರ್ಧದಲ್ಲಿ ಭೋಕ್ತೃತ್ವೇ ಸರ್ವ ದುಃಖಾನಾಂ ಎಂಬಲ್ಲಿ ಜೀವನಿಗೆ ಸುಖ ದುಃಖಾದಿಗಳ ಭೋಗ ಇದೆ ಅಂತ ಹೇಳಿದ್ದು. ಈಗ ಪುನಃ ಇಲ್ಲಿ ದೇಹಸ್ಥಿತನಾಗಿರತಕ್ಕಂತಹ ಪುರುಷ, ಇಲ್ಲಿ ಶ್ಲೋಕದ ಹಾಗೆ ಇರೋದಲ್ಲ, ಪ್ರಕೃತಿಸ್ಥಃ ಪ್ರಕೃತಿಜಾನ್ ಗುಣಾನ್ ಭುಂಕ್ತೆ. ಪ್ರಕೃತಿಸ್ಥಃ ಅಂದರೆ ಪ್ರಕೃತಿಜನ್ಯವಾಗಿರತಕ್ಕಂತಹ ಈ ದೇಹದಲ್ಲಿದ್ದುಕೊಂಡು ಪ್ರಕೃತಿಜಾನ್ ಗುಣಾನ್, ಪ್ರಕೃತಿಸ್ಥಃ ಪ್ರಕೃತಿ ಕಾರ್ಯವಾಗಿರ್ತಕ್ಕಂತಹ ದೇಹಾದಿಗಳಲ್ಲಿ ಇದ್ದುಕೊಂಡು ಪ್ರಕೃತಿಜಾನ್ ಗುಣಾನ್ ಪ್ರಕೃತಿಯಿಂದ ಹುಟ್ಟಿರ್ತಕ್ಕಂತಹ ಸುಖಾದಿಗಳನ್ನು ಅನುಭವಿಸ್ತಾನೆ ಅಂತ ಹಿಂದೆ ಹೇಳಿದ್ದೇನೆ, ಮತ್ತೆ ಇಲ್ಲಿ ಹೇಳಿದಂತ ಆಯ್ತಲ್ಲ, ಪುನರುಕ್ತಿ ದೋಷ ಬಂತಲ್ಲ ಅಂದರೆ ಆ ಪುನರುಕ್ತಿ ದೋಷ ಕೂಡ ನಿರಸ್ತವಾಯಿತು. ಯಾಕೆ ಪುನರುಕ್ತಿ ಇಲ್ಲ ಅಂದರೆ ಮಿಥ್ಯಾತ್ವ ನಿರಾಸಾಯ ಸಾಕ್ಷ್ಯನುಭವ ವಿರೋಧ ಮಿಥ್ಯಾವಾದಿನಾಂ ದರ್ಶಯಿತು ಪ್ರಾಗುಕ್ತ ಸೈವ ಅತ್ರ ಪುನರಭಿಧಾನಾತ್. ಹಿಂದೆ ಹೇಳಿದ್ದನ್ನೇ ಪುನಃ ಯಾಕೆ ಹೇಳಿದ್ದು? ಕಾರ್ಯಕಾರಣ ಕರ್ತೃತ್ವೇ ಪ್ರಕೃತಿ ಹೇತುರುಚ್ಯತೆ. ಆ ಶ್ಲೋಕದಲ್ಲಿ ಹೇಳ್ತಕ್ಕಂತಹ ಏನು, ಜೀವನಿಗೆ ಪ್ರಕೃತಿಯ ದೇಹ ಬರ್ತದೆ, ಅಂತಹ ಪ್ರಕೃತಿಜನ್ಯವಾಗಿರತಕ್ಕಂತಹ ದೇಹದಲ್ಲಿದ್ದಾನೆ, ಅವನು ಸುಖ ದುಃಖ ಅನುಭವಿಸ್ತಾನೆ ಅಂತ ಆ ಶ್ಲೋಕದಲ್ಲಿ ಹೇಳಿ, ಪುನಃ ಇಲ್ಲಿ ಶ್ಲೋಕದಲ್ಲಿ ಪ್ರಕೃತಿಸ್ಥಃ ಪ್ರಕೃತಿಜಾನ್ ಗುಣಾನ್ ಭುಂಕ್ತೆ ಅಂತ ದೇಹದಲ್ಲಿದ್ದುಕೊಂಡು ಸುಖ ದುಃಖಾದಿ ಅನುಭವಿಸ್ತಾನೆ ಅಂತ ಹೇಳಿದ್ದು ವಿರೋಧ ಆಯ್ತಲ್ಲ, ಪುನರುಕ್ತಿ ಆಯ್ತಲ್ಲ ಅಂದರೆ ಪುನರುಕ್ತಿ ಇಲ್ಲ. ಯಾಕೆ ಹೇಳಿದ್ದು ಅಂದರೆ ಮಿಥ್ಯಾತ್ವ ನಿರಾಸಾಯ ಸಾಕ್ಷ್ಯನುಭವ ವಿರೋಧಂ. ಇದೆಲ್ಲವೂ ಸುಳ್ಳು, ದೇಹ ಸುಳ್ಳು, ನಮಗೆ ಆಗ್ತಕ್ಕಂಥ ಅನುಭವ ಸುಳ್ಳು, ಎಲ್ಲವೂ ಸುಳ್ಳು ಅಂತ ಹೇಳ್ತಕ್ಕಂತಹ ಮತ ಏನಿದೆ ಆ ಮಿಥ್ಯಾತ್ವ ಮತವನ್ನು ನಿರಾಸ ಮಾಡಲಿಕ್ಕೋಸ್ಕರವಾಗಿ. ಹೇಗೆ ನಿರಾಸ? ಸಾಕ್ಷಿ ಅನುಭವ ವಿರೋಧ, ಯಾವುದೇ ಬೇರೆ ಪ್ರಮಾಣದ ವಿರೋಧ ಅಲ್ಲ. ಸಾಕ್ಷಿ ಪರಮ ಪ್ರಮಾಣ, ಅದು ನಮಗೆ ಬರ್ತಕ್ಕಂಥ ಸಾಕ್ಷಿಯನ್ನು ಅಲ್ಲಗಳೆಯಲಿಕ್ಕೆ ಯಾರಿಗೂ ಆಗೋದಿಲ್ಲ. ಈ ದೇಹಾದಿಗಳ ಮಿಥ್ಯಾ ಅಂತ ಹೇಳ್ತಕ್ಕಂತಹ ವಾದವನ್ನು ನಿರಾಸ ಮಾಡಲಿಕ್ಕೆ ಪ್ರಬಲವಾಗಿರತಕ್ಕಂತಹ ಸಾಕ್ಷಿ ಇದು ಸಾಕ್ಷಿ ಅನುಭವ. ಆದ್ದರಿಂದ ಈ ಸಾಕ್ಷಿಯ ಅನುಭವದ ವಿರೋಧವನ್ನು ತೋರಿಸಬೇಕಾಗಿದೆ. ಅದಕ್ಕೋಸ್ಕರವಾಗಿ ಪ್ರಕೃತಿಸ್ಥಃ ದೇಹದಲ್ಲಿದ್ದುಕೊಂಡೇ ಸುಖ ದುಃಖಾದಿ ಅನುಭವಿಸ್ತಾ ಇದ್ದಾನೆ ಅಂತ ಹೇಳುವ ಮೂಲಕವಾಗಿ ಶುದ್ಧವಾಗಿರತಕ್ಕಂತಹ ಜೀವನಿಗೆ ಈ ಪ್ರಾಕೃತ ದೇಹಗಳಲ್ಲಿ ಈ ರೀತಿ ಸುಖ ದುಃಖಾದಿಗಳು ಬರಲಿಕ್ಕೆ ಕಾರಣ ಏನು ಅಂತಂದರೆ ಕಾರಣಂ ಗುಣಸಂಗಃ. ಕಾರಣಂ ಗುಣಸಂಗಃ ಅಸ್ಯ. ಇವನಿಗೆ ದುಃಖ ಬರಲಿಕ್ಕೆ, ಸುಖ ದುಃಖ ಬರಲಿಕ್ಕೆ ಕಾರಣ ಏನಂದರೆ ಗುಣಸಂಗಃ ಅಸ್ಯ ಕಾರಣಂ.
ಶುದ್ಧಸ್ಯ ಜೀವಸ್ಯ ಪ್ರಕೃತಿಸ್ಥತ್ವೇ ಕಿಂ ಕಾರಣಂ? ಶುದ್ಧನಾಗಿರ್ತಕ್ಕಂಥ ಜೀವ ಪ್ರಕೃತಿಯಲ್ಲಿರಲಿಕ್ಕೆ ಕಾರಣ ಏನು ಅಂದರೆ, ಕಾರಣಂ ಅಸ್ಯ ಜೀವಸ್ಯ, ಈ ಜೀವನಿಗೆ ಪ್ರಕೃತಿಯಲ್ಲಿರಲಿಕ್ಕೆ ಕಾರಣ ಏನಂದರೆ ಗುಣಸಂಗ ಕಾರಣಂ. ಪ್ರಕೃತಿ ಗುಣಗಳ ಸಂಬಂಧವೇ ಈ ದೇಹದಲ್ಲಿ ಇರಲಿಕ್ಕೆ ಕಾರಣ ಅಂತ ಇಷ್ಟು ಈ ಶ್ಲೋಕದ ಅಭಿಪ್ರಾಯ. ಇನ್ನು ಮುಂದೆ ಉಪದ್ರಷ್ಟಾನುಮಂತಾಚ ಭರ್ತಾ ಭೋಕ್ತಾ ಮಹೇಶ್ವರಃ ಪರಮಾತ್ಮೇತಿ ಚಾಪ್ಯುಕ್ತಃ ದೇಹೇಸ್ಮಿನ್ ಪುರುಷಪರಃ ಎಂಬ ಮುಂದಿನ ಶ್ಲೋಕದಲ್ಲಿ ಈ ದೇಹದಲ್ಲಿ ಏನು ಜೀವ ಇದ್ದಾನೆ, ಇಂತಹ ದೇಹದಲ್ಲಿ ಪರಮಾತ್ಮನು ಇದ್ದಾನೆ, ಅವನು ಎಂಥವನು ಎಂಬುದನ್ನು ಆ ಶ್ಲೋಕದಲ್ಲಿ ನಿರೂಪಣೆ ಮಾಡ್ತಾನೆ ಕೃಷ್ಣ 23ನೇ ಶ್ಲೋಕದಲ್ಲಿ. ಅದನ್ನು ನಾಳೆ ನೋಡೋಣ ಅಂತ ಹೇಳ್ತಾ ಈ ದಿನದ ಈ ಪಾಠವನ್ನು ಸಮಾಪ್ತಿಗೊಳಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.